ಫಸ್ಟು ಈ ರೀಲ್ ನೋಡ್ಕೊಂಬನ್ನಿ, ಆಮೇಲೆ ಕಾಮೆಂಟ್ ಓದೋಣ.
ಬೇಕು, ನಾನು ಕೆಂಪಗಲು ನೀನಿರಬೇಕು, ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು, ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಇವಾಗ ಕಾಮೆಂಟ್ ಓದೋಣ ಬನ್ನಿ. ಯಾರವರು? ಯಾರು ಯಾರವರು? ನೀನು ಕೆಂಪಗಲು ಸಾಮಾನು ಬೇಕು. ನೆಕ್ಸ್ಟ್ ರೀಲ್ ನೋಡೋಣ. ಸೂಪರ್ ಸೋನುಮ, ಸೂಪರ್ ಚಿನ್ನಮ್ಮ ಚಿಟ್ಟೆ. ಈ ಥರ ಸಾಲ್ಟ್ ಶಾರ್ಟ್ಸ್ ಎಲ್ಲ ವ್ಯೂಗೂ ಆಗಲ್ಲ. ಮಾಲ್ಡೀವ್ಸ್ ಅಲ್ಲಿ ಬಿಚ್ಚಿದಲ್ಲ ಆ ಥರ ಮಾಡಿ. ಈ ಥರ ಶಾರ್ಟ್ಸ್ ಎಲ್ಲ ವ್ಯೂ ಆಗಲ್ಲ. ಮಾಲ್ಡೀವ್ಸಲ್ಲಿ ಬಿಚ್ಚಿದ್ರಲ್ಲ ಆ ಥರ ಮಾಡಿ. ಅದ್ಯಾವ್ದು ಗುರು ಬಿಚ್ಚಿರೋದು ನೋಡೋಣ ಬಾ ಗುರು. ಫಾರಿನ್ ಕಸ್ಟಮರ್ ಹುಡ್ಕೊಂಡು ಹೋಗಿರಬೇಕು, ಜಾಸ್ತಿ ದುಡ್ಡು ಸಿಗುತ್ತೆ ಅಂತ. ನೆಕ್ಸ್ಟ್ ಇದು ಇದು ಬೆಂಕಿ ಆ್ಯಕ್ಚುಲಿ ಇರೋದು ಅಂದರೆ. ಬನ್ನಿ ಬನ್ನಿ ಕಮೆಂಟ್ಸ್ ಓದೋಣ, ಬನ್ನಿ ಬನ್ನಿ ಕಮೆಂಟ್ಸ್ ಓದೋಣ ಫಸ್ಟು. ತಪ್ಪದೆ ಹಾಜರಾತಿ ಹಾಕಿ ತೋರಿಸು ತೋರಿಸು ನಿನ್ನ ಟ್ಯಾಲೆಂಟ್ ತೋರಿಸು. ಒಕ್ಕಳು ನೋಡಿದರೆ ಬೇಜಾರಾಗುತ್ತೆ ಸೋನುಗೌಡ, ತುಂಬ ಸಣ್ಣ ಆಗಿಬಿಟ್ಟಿದ್ದೀರಾ, ಇನ್ಮೇಲೆ ದಿನಕ್ಕೆ ನಾಲ್ಕು ಸಲ ಚೆನ್ನಾಗಿ ಉಣ್ಣಿ ಮೇಡಮ್. ನೋಡಿದ್ರೆ ಮಗ ನೋಡಿದರೆ ಹಂಗೆ ಬಂತು, ಏನಂತ ಗೊತ್ತಾಗಿಲ್ಲ ಗುರು, ಅದೇ ಹಾಗೆ ಬಂದಿದ್ದು.